ಇವತ್ತು ನಮ್ಮ ದೇಶದಲ್ಲಿ eighty percent of media houses owned by corporate companies and politicians. ಯಾವ ಮಾಧ್ಯಮವನ್ನ ಜಾಸ್ತಿ ನಂಬ್ತಾರೆ ಅಂತ ಒಂದು ಪ್ರಶ್ನೆಗೆ, ಒಂದು ಪಾರ್ಲಿಮೆಂಟಿಗೆ ವಿಧಾನಸೌಧಕ್ಕೆ ಹೋದ್ರೆ ಅಲ್ಲಿ ಪೇಪರ್ ಬಡ್ಕೊಂಡು ಬಡ್ಕೊಂಡು ಈ ನಮ್ಮ ಒಪೋಸಿಷನ್ ಹೇಳ್ತಾರೆ, ಇದ್ರಲ್ಲಿ ಬಂದಿದೆ, ಇದ್ರಲ್ಲಿ ಬಂದಿದೆ ಅಂತ. ಆ ಟಿವಿ ಬಾಕ್ಸ್ ಅನ್ನ ಕೊಂಡೋಗ್ಲಿಕ್ಕೆ ಆಗ್ತದೆ ಅಲ್ಲಿ. ಎಷ್ಟು ಕಾಂಪಿಟೇಷನ್ ಅಂದ್ರೆ ಒಂದು ಟಿವಿ ಚಾನೆಲ್ ಹೋಗಿ ಲಾಹೋರಿಗೆ ಅಟ್ಯಾಕ್ ಮಾಡಿ ಕ್ಯಾಪ್ಚರ್ ಮಾಡಿ ಆಯ್ತು, we have captured Lahore, Lahore, Lahore ಅಂತ. ಅದನ್ನ ನೋಡಿದ ಇನ್ನೊಂದು ಟಿವಿಯ ಹೆಡ್ ಸಾರಿ ಜೋರು ಮಾಡಿದ ಈ news ರೂಮಿಗೆ, ನೀನೇ ನಿದ್ದೆ ಮಾಡ್ತೀರಾ ನೀವು ಹಾಕಿ. ರಿಯಾಲಿಟಿ ನನಗೆ ನಾಚಿಕೆ ಆಗ್ತದೆ ಹೇಳಲಿಕ್ಕೆ. ನಮ್ಮ ಭಾರತ ದೇಶದ ಮೇನ್ ಸ್ಟ್ರೀಮ್ ನ್ಯಾಷನಲ್ ಚಾನೆಲ್ಸ್, ನಾವು ರೋಲ್ ಮಾಡೆಲ್ ಆಗಿ ನೋಡುವಂತಹ ಟಿವಿ ಚಾನೆಲ್ಸ್ ಇಂತಹ ಒಂದು ಅಧೋಗತಿಗೆ ಬಂದಿದ್ದಾದ್ರೆ ನಾವು ವಾಟ್ಸಪ್ ಯೂನಿವರ್ಸಿಟಿಯನ್ನ ನಂಬುವುದು. ಇವತ್ತು ವಾಟ್ಸಪ್ ಅಲ್ಲಿ ಬಂದದ್ದೇ ಬಂದದ್ದು, ಬಂದಾಯ್ತು. ಒಂದು ಸ್ಕ್ರೋಲಿಂಗಿಗೆ ಹೋಯ್ತು, ಇನ್ನೊಂದು ನಮ್ಮ ವೆಬ್ಸೈಟ್ ಅಲ್ಲಿ ಬಂದಾಯ್ತು. ಯಾಕೆ ನಮಗೆ ಮತ್ತೆ ಡಿಲೀಟ್ ಮಾಡಬಹುದು, news ಪೇಪರ್ ಅಲ್ಲಿ ಆಗೋದಿಲ್ಲ. ಒಂದು ಮಾತಿದೆ, powerful people are also fearful people sir. Fearful ಯಾಕೆಂದ್ರೆ ಯಾರತ್ರ ಜಾಸ್ತಿ ಪವರ್ ಇದೆ ಅವರಷ್ಟು ಕುಕ್ಕೆಲ್ಲ ಯಾರಿಲ್ಲ. ನೀವು ಪವರ್ಫುಲ್ ಜನ ಯಾರಾದ್ರೂ ಯಾರಾದ್ರೂ ಮನೆಯಿಂದ ಕೆಳಗೆ ವಿದೌಟ್ ಸೆಕ್ಯೂರಿಟಿ ಬೌನ್ಸರ್ ಹೋಗಿದ್ದು ನೋಡಿದ್ದೀರಾ ನೀವು? ಅಷ್ಟು ಭಯ ಇದೆ ಅವರಿಗೆ, ಯಾರು ಬಂದು ತೆಗೀತಾರ ಅಂತ. ಪವರ್ಫುಲ್, ನಾನು ಅಷ್ಟು ಪವರ್ಫುಲ್ ಅಲ್ಲ. ಸೊ ಈ ಮೀಡಿಯಾಕ್ಕೆ ನಾನು ಆ ಪವರ್ಫುಲ್ ಕೊಡ್ತಾ ಇಲ್ಲ. ಆದ್ರೆ ಪವರ್ಫುಲ್ ಇವತ್ತು ಮಾಧ್ಯಮದ ತುಂಬಾ ಜನರು ಪವರ್ಫುಲ್ ಇದ್ದಾರೆ. ಪವರ್ಫುಲ್ನ ಜೊತೆಗೆ ಟೂತ್ಲೆಸ್ ಆಗಿದ್ದಾರೆ, ಟೂತ್ಲೆಸ್ ಆಗಿದ್ದಾರೆ. ಇದನ್ನ ನಾನು ರೂತ್ಲೆಸ್ ಆಗಿ ಹೇಳ್ತಾ ಇದ್ದೇನೆ ನಿಮ್ಗೆ. ಯಾಕೆಂದ್ರೆ ಯಾಕೆಂದ್ರೆ ಕೆಲವೇ ತಿಂಗಳುಗಳ ಹಿಂದೆ ಒಂದು ಸರ್ವೆ, ನ್ಯಾಷನಲ್ ಲೆವೆಲ್ ಅಲ್ಲಿ ಸರ್ವೆ, ಇದು ಯಾವ ಟಿವಿ ಚಾನೆಲ್ ಕೂಡ ರಿಪೋರ್ಟ್ ಮಾಡಲಿಲ್ಲ. ಮಾಡಿರಬಹುದು ವೆರಿ ಫ್ಯೂ, ಅಥವಾ ಎಷ್ಟು ಮಾಧ್ಯಮದವರು ರಿಪೋರ್ಟ್ ಮಾಡಿದ್ದಾರೆ ಗೊತ್ತಿಲ್ಲ ಸರ್, ನಿಮಗೆ ಗೊತ್ತಿರಬಹುದು. ಆದ್ರೆ ಸ್ಟೂಡೆಂಟ್ಸ್ ನೀವು ಸರಿಯಾಗಿ ಕೇಳಿ, ನಿಮ್ಮನ್ನ ನಾನು ಡಿಸ್ಕರೇಜ್ ಮಾಡ್ತಾ ಇಲ್ಲ. The survey by Lokniti C S D S ಎಂಬ ಸಂಸ್ಥೆ ಇದೆ, ನಿಮ್ಗೆ ಗೊತ್ತಲ್ಲ. ಎಕ್ಸಿಟ್ ಪೋಲ್ ಟೈಮ್ ಅಲ್ಲಿ ಎಲೆಕ್ಷನ್ ಆಗಿ ನಮ್ಮ ವೋಟಿಂಗ್ ಆದ ನಂತರ ಕೂಡಲೇ ಒಂದು ಎಕ್ಸಿಟ್ ಪೋಲ್ ಬರ್ತದೆ, ಗೊತ್ತಲ್ವಾ? ಎಕ್ಸಿಟ್ ಪೋಲ್ ಬಂದಲ್ಲಿ ನಾವೆಲ್ಲರೂ ಟಿವಿ ಎದುರು ಕೂತ್ಕೊಳ್ತೇವೆ, ಯಾರು ವಿನ್ ಆಗ್ತಾರೆ ಈ ಸಲ ಅಂತ. ಸಾಧಾರಣ ಮಟ್ಟಿಗೆ ಒಂಬತ್ತು ಹತ್ತು ಗಂಟೆಗೆ ಒಂದು ಫಿಗರ್ ಬರ್ತದೆ ಎಕ್ಸಿಟ್ ಪೋಲ್ ಅಲ್ಲಿ. ಯಾರ ಫಿಗರ್ ಹೈ ಇದೆ ಆ ಪೊಲಿಟಿಕಲ್ ಪಾರ್ಟಿ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವ ನಂಬರ್ ಇಲ್ಲ ಅವರು ಹೇಳ್ತಾರೆ ಇದು ಸುಳ್ಳು ಅಂತ, ಇದು ಸುಳ್ಳು ಎಕ್ಸಿಟ್ ಪೋಲ್, ಅದು ಬೇರೆನೆ ಬರ್ತದಂತ. ಸೊ ಇದು ನೀವು ನಂಬಿದ್ರೆ ನಂಬಿ, ಇಲ್ಲದಿದ್ರೆ ಬಿಡಿ. ಯಾಕೆಂದ್ರೆ ನಾವು ಮಾಧ್ಯಮದವರು ಎಕ್ಸಿಟ್ ಪೋಲ್ ಸುಳ್ಳು ಇರ್ಬೋದು, ಸತ್ಯ ಇರ್ಬೋದು, ಆದ್ರೆ ಪ್ರಸಾರ ಮಾಡ್ತೇವೆ, ಪ್ರಸಾರ ಮಾಡ್ತೇವೆ. ಆ ಧೈರ್ಯದಿಂದ ಈ ಒಂದು ಏನು ಫ್ಯಾಕ್ಟ್ ಇದೆ, ಈ ಒಂದು ಸರ್ವೆ ಇದೆ, ಅದನ್ನ ನಿಮ್ಮ ಮುಂದೆ ನಾನು ಹಂಚ್ತೇನೆ. ಕೇವಲ ಎರಡು ಮಾತ್ರ ಪಾಯಿಂಟ್ ಅನ್ನು ಹಂಚ್ತೇನೆ, ಅದರಲ್ಲಿ ತುಂಬಾ ವಿಷಯಗಳಿವೆ. ಸುಮಾರು ಆ, ಲೋಕನೀತಿ ಸಿ ಎಸ್ ಡಿ ಎಸ್ ಸುಮಾರು ಏಳೂವರೆ ಸಾವಿರ ಸ್ಯಾಂಪಲ್ಸ್, ಅಂದ್ರೆ ನೈನ್ಟೀನ್ ಸ್ಟೇಟ್ಸ್ ಅಲ್ಲಿ, ಭಾರತದ ನೈನ್ಟೀನ್ ಸ್ಟೇಟ್ಸ್ ಅಲ್ಲಿ seven thousand five hundred samples from age of fifteen to senior. ಅದರಲ್ಲಿ ಎಲ್ಲಾ ತರದ ಜನರಿದ್ದಾರೆ, ಎಲ್ಲ ತರದ ಬಡವರು, ಶ್ರೀಮಂತರು, ಕಲಿತವರು, ಕಲಿಯದವರು ಎಲ್ಲರೂ ಇದ್ದಾರೆ. ಅದು ಒಂದು ಸೈಂಟಿಫಿಕ್ ಸರ್ವೆ. ಅದು ಹೇಳುವ ಪ್ರಕಾರ ಭಾರತದಲ್ಲಿ ಅತ್ಯಂತ ರಿಲಯಬಲ್ ಮೀಡಿಯಾ ಅಂದ್ರೆ ಜನರು ಯಾವ ಮಾಧ್ಯಮವನ್ನ ಜಾಸ್ತಿ ನಂಬ್ತಾರೆ ಅಂತ ಒಂದು ಪ್ರಶ್ನೆಗೆ the first answer, ದಯಮಾಡಿ ಟಿವಿಯವರು ಬೇಸರ ಮಾಡಬೇಡಿ, ನಾನು ಕೂಡ ಟಿವಿಯವನೇ, ನನಗೂ ಕೂಡ ಟಿವಿ ಇದೆ, ಆದ್ರಿಂದ ನಾನು ಬೇಸರ ಇಲ್ಲದೆ ಹೇಳ್ತೇನೆ, ಯಾಕೆಂದ್ರೆ ನಂದು news ಚಾನೆಲ್ ಅಲ್ಲ. ಈ ಸರ್ವೆಯ ಪ್ರಕಾರ ಅರವತ್ತ ಮೂರು ಶೇಕಡ ಜನರು ಟಿವಿ news ಅನ್ನ ನಂಬುವುದಿಲ್ಲ. Sixty three percent of people are respondents, they don't trust T V channels, T V news rather, T V news ಅನ್ನ ಅವರು ನಂಬುವುದಿಲ್ಲ. ನಲ್ವತ್ತು ಶೇಕಡ news ಪೇಪರ್ ಅನ್ನ ನಂಬುವುದಿಲ್ಲ, ಅಂದ್ರೆ news ಪೇಪರ್ ಅನ್ನ ಅರವತ್ತು ಶೇಕಡ ನಂಬ್ತಾರೆ, ಮೆಜಾರಿಟಿ. ಆ ಮೆಜಾರಿಟಿ ಅರವತ್ತು ಶೇಕಡ news ಪೇಪರ್ ಅನ್ನ ನಂಬ್ತಾರೆ ಅಕಾರ್ಡಿಂಗ್ ಟು the survey. ಮತ್ತೆ ಇನ್ನೊಂದು ಬ್ಯಾಡ್ news, ಅದು ನನ್ ಕೂಡ, ನಾನು ವೆಬ್ಸೈಟ್ ನಡೆಸ್ತೇನೆ, ಇಡೀ ದೇಶದಲ್ಲಿ ಅಥವಾ ರೆಸ್ಪಾಂಡೆಂಟ್ಸ್ ಆನ್ಲೈನ್ news ಅನ್ನು ಎಂಬತ್ತ ಒಂಬತ್ತು ಶೇಕಡ ನಂಬುವುದಿಲ್ಲ. ನೀ ತೆಲುಪುನ ಖುಷಿ ತುಲೆ ಜೋಕುಲೆ ಅಂದ್ರೆ ಅಂದ್ರೆ ಇವತ್ತು news papers are most reliable reliable ಯಾಕಂದ್ರೆ ನಮ್ಗೆ ಪ್ರಾಕ್ಟಿಕಲಿ ನಮ್ಗೆ ಗೊತ್ತು, ಒಂದು ಪಾರ್ಲಿಮೆಂಟಿಗೆ ವಿಧಾನಸೌಧಕ್ಕೆ ಹೋದ್ರೆ ಅಲ್ಲಿ ಪೇಪರ್ ಬಡ್ಕೊಂಡು ಬಡ್ಕೊಂಡು ಈ ನಮ್ಮ ಒಪೋಸಿಷನ್ ಹೇಳ್ತಾರೆ ಇದ್ರಲ್ಲಿ ಬಂದಿದೆ, ಇದ್ರಲ್ಲಿ ಬಂದಿದೆ ಅಂತ. ಆ ಟಿವಿ ಬಾಕ್ಸ್ ಅನ್ನ ಕೊಂಡೋಗ್ಲಿಕ್ಕೆ ಆಗ್ತದೆ ಅಲ್ಲಿ? ಆಗುದಿಲ್ಲ. ಟಿವಿ news ಯಾಕೆ ನಂಬುದಿಲ್ಲ? ಯಾಕೆ ನಂಬುದಿಲ್ಲ? ರೀಸೆಂಟ್ ಎಕ್ಸಾಂಪಲೇ ಸಾಕು, ಅದು ನೋಡಿ. ಇದು ಕೆಲವು ತಿಂಗಳ ಹಿಂದೆ, ಈಗ ಸರ್ವೆ ಮಾಡಿದ್ರೆ ಅರವತ್ತ ಮೂರಲ್ಲ, ನಾನು ಹೇಳ್ತೇನೆ ತೊಂಬತ್ಮೂರು ಶೇಕಡ ಜನ ನಂಬುವುದಿಲ್ಲ. ಯಾಕೆಂದ್ರೆ ಈ ಇಂಡಿಯಾ ಪಾಕಿಸ್ತಾನ ಆಪರೇಷನ್ ಆಯ್ತು ಮೊನ್ನೆ, ಆ ಆಪರೇಷನ್ ನಲ್ಲಿ ಎಂತ ಕಾಂಪಿಟೇಷನ್ ನಮ್ಮ ಟಿವಿ ಚಾನೆಲ್ ಇದ್ದು, ಎಷ್ಟು ಕಾಂಪಿಟೇಷನ್ ಅಂದ್ರೆ ಒಂದು ಟಿವಿ ಚಾನೆಲ್ ಹೋಗಿ ಲಾಹೋರಿಗೆ ಅಟ್ಯಾಕ್ ಮಾಡಿ ಕ್ಯಾಪ್ಚರ್ ಮಾಡಿ ಆಯ್ತು.
We have captured Lahore, Lahore, Lahore ಅಂತ. ಅದನ್ನ ನೋಡಿದ ಇನ್ನೊಂದು ಟಿವಿಯ ಹೆಡ್ ಸಾರಿ ಜೋರು ಮಾಡಿದ ಈ news ರೂಮಿಗೆ, ನೀನೇ ನಿದ್ದೆ ಮಾಡ್ತೀರಾ ನೀವು, ಹಾಕಿ. ಐದೇ ನಿಮಿಷದಲ್ಲಿ ಇನ್ನೊಂದು news, ನಾವು ಕರಾಚಿಯನ್ನ ಕ್ಯಾಪ್ಚರ್ ಮಾಡಿದೆವು, ನಾವು ಕರಾಚಿಯನ್ನ ಕ್ಯಾಪ್ಚರ್ ಮಾಡಿದೆವು, we captured Karachi. ಮೂರನೇ ಚಾನೆಲ್ ನಾವ ನೋಡಿದ, ನಾವು ಸ್ವಲ್ಪ ಭಿನ್ನ ಮಾಡಬೇಕು, ಡಿಫರೆಂಟ್ ಮಾಡಬೇಕು. ಅವರು ಎರಡನ್ನ ಕ್ಯಾಪ್ಚರ್ ಮಾಡಿದ್ದಾರೆ, ಈಗ ಫೈಸಲಾಬಾದ್ ಸಿಗ್ಲಿಕ್ಕಿಲ್ಲ ನಮ್ಗೆ, ನೀವೇನ್ ಮಾಡೋದು? ಇವರು ಮಾಡುದು, ನಾವು ಈಗ ಲೈವ್ ಕೊಡ್ತೇವೆ, ಮಿಸೈಲ್ ಡೈರೆಕ್ಟ್ ಹೋಗ್ತಾ ಇದೆ. ಇವರು ತೋರಿಸಿದ್ದು video games. This is not joke, reality. ನನಗೆ ನಾಚಿಕೆ ಆಗ್ತದೆ ಹೇಳಲಿಕ್ಕೆ. ನಮ್ಮ ಭಾರತ ದೇಶದ ಮೇನ್ ಸ್ಟ್ರೀಮ್ ನ್ಯಾಷನಲ್ ಚಾನೆಲ್ಸ್, ನಾವು ರೋಲ್ ಮಾಡೆಲ್ ಆಗಿ ನೋಡುವಂತಹ ಟಿವಿ ಚಾನೆಲ್ಸ್ ಇಂತಹ ಒಂದು ಅಧೋಗತಿಗೆ ಬಂದಿದ್ದಾದ್ರೆ ನಮ್ಮಂತವರು ಇಲ್ಲಿ ಏನು ಮಾಡುವುದು ಸರ್ ಹೇಳಿ ನೀವು? ಏನು ಮಾಡುವುದು? ಇದನ್ನ ನೋಡಿ ಕೂಡ ಇನ್ನು ಕೂಡ ನಾವು news ನೋಡ್ತೇವಲ್ಲ, ಯಾವುದು ನಂಬುವುದು ಯಾವುದು ಬಿಡುವುದು? Literally they said captured Lahore, Karachi and video games ಅನ್ನ ತೋರಿಸಿ ಮತ್ತೆ ಅಪಾಲಜಿ ಬಂತು. ಆ ಕೋರ್ಟ್ನಿಂದ ಮತ್ತೆ ಮಿನಿಸ್ಟ್ರಿಯಿಂದ ಒಮ್ಮೆ ಇದು ಬಂದ ಕೂಡಲೇ ಅಪಾಲಜಿ ಬಂತು. ಇದು ಈಗಲ್ಲ, ಹಿಂದೆ ಕೂಡ ಆಗಿದೆ. ನಮ್ಮ ಈ ಕಸಬ್ ಏನು ಅವರ ಟೆರರಿಸ್ಟ್ ಟೈಮಲ್ಲಿ ಕೆಲವು ರಿಪೋರ್ಟರ್ಸ್ ಲೈವ್ ಮಾಡಿ ಅವರಿಗೆ ಎಲ್ಲ ಮಾಹಿತಿಯನ್ನ ಕೊಡ್ತಿದ್ರು. ಅಷ್ಟೊಂದು ಅಧೋಗತಿಗೆ ನಾವು ಇಳಿದು ಹೋಗಿದ್ದೇವೆ. ಸೊ ಟಿವಿ ಚಾನೆಲ್ ಯಾರಾದ್ರೂ ಇದ್ರೆ ಬೇಸರ ಮಾಡಬೇಡಿ, ನಾನು ಕೇವಲ ಸರ್ವೆಯನ್ನ ಹೇಳ್ತೇನೆ, ನನ್ನ ಒಪಿನಿಯನ್ ಅಲ್ಲ, ನನಗೆ ಜೋರು ಮಾಡಬೇಡಿ. ಮತ್ತೆ ಇವತ್ತು news ಪೇಪರ್ ಯಾಕೆ ರಿಲೆವೆಂಟ್, ಯಾಕೆ ಜನ ನಂಬ್ತಾರೆ ಅಂದ್ರೆ, news ಪೇಪರಿಗೆ ರಾತ್ರಿ ಹತ್ತು ಗಂಟೆ ತನಕ ವೆರಿಫೈ ಮಾಡಲಿಕ್ಕೆ ಟೈಮ್ ಇದೆ ಸರ್. News ಪೇಪರ್ ರಾತ್ರಿ ಹತ್ತು ಗಂಟೆ ತನಕ ವೆರಿಫೈ ಮಾಡಲಿಕ್ಕೆ ಟೈಮ್ ಇದೆ, ಆದ್ರೆ ನಮಗಿಲ್ಲ, ನಮಗಿಲ್ಲ. ನಾವು ವಾಟ್ಸಪ್ ಯೂನಿವರ್ಸಿಟಿಯನ್ನ ನಂಬುವುದು ಇವತ್ತು. ವಾಟ್ಸಪ್ ಅಲ್ಲಿ ಬಂದದ್ದೇ ಬಂದದ್ದು, ಬಂದಾಯ್ತು. ಒಂದು ಸ್ಕ್ರೋಲಿಂಗಿಗೆ ಹೋಯ್ತು, ಇನ್ನೊಂದು ನಮ್ಮ ವೆಬ್ಸೈಟ್ ಅಲ್ಲಿ ಬಂದಾಯ್ತು. ಯಾಕೆ ನಮಗೆ ಮತ್ತೆ ಡಿಲೀಟ್ ಮಾಡಬಹುದು, news ಪೇಪರ್ ಅಲ್ಲಿ ಆಗುವುದಿಲ್ಲ. News ಪೇಪರ್ ಅಲ್ಲಿ ಡಿಲೀಟ್ ಮಾಡ್ಲಿಕ್ಕೆ ಆಗುವುದಿಲ್ಲ. ನೆಕ್ಸ್ಟ್ ಡೇ ಅಪಾಲಜಿ ಹೇಳಲೇಬೇಕು ಅಥವಾ ಕರೆಕ್ಷನ್ ಮಾಡಲೇಬೇಕು. So this is the situation, this is point number one. ಇವತ್ತು ನಮ್ಮ ಜರ್ನಲಿಸ್ಟ್ಗೆ ಫ್ರೀಡಮ್ ಇಲ್ಲ. ನೀವು ಎಷ್ಟೇ ಡೈನಾಮಿಸಮ್ ನಿಮ್ಮಲ್ಲಿ ಇರಲಿ, ಎಷ್ಟೇ ಡೈನಾಮಿಕ್ ಇರಲಿ, ಎಷ್ಟೇ ಸತ್ಯವನ್ನ ಹೋಗಿ, ಆದ್ರೆ ಅಲ್ಲಿ ನಡೆಯುವುದು ಕಾರ್ಪೊರೇಟ್ಸ್, ಪಾಲಿಟಿಷಿಯನ್ಸ್, ಓನರ್ಸ್. ಅವರಿಗೆ ಏನು ಖುಷಿ ಬೇಕು ಅದನ್ನೇ ಹಾಕಬೇಕು, ಅದನ್ನೇ ಹಾಕಬೇಕು. ಎಷ್ಟೇ ಸತ್ಯ ಇರಲಿ, ಕೆಲವೊಮ್ಮೆ ಮುಚ್ಚಲೇಬೇಕು. ಯಾಕೆಂದ್ರೆ ಇವತ್ತು ನಮ್ಮ ದೇಶದಲ್ಲಿ eighty percent of media houses owned by corporate companies and politicians. Because a common person cannot run a media house. It's very simple. Advertisement ಇಂದ ಆಗ್ಲಿಕ್ಕಿಲ್ಲ, ಸಬ್ಸ್ಕ್ರಿಪ್ಷನ್ ಇಂದ ಆಗ್ಲಿಕ್ಕಿಲ್ಲ. ಇದು ಬೇಕೇ ಬೇಕು, corporate company only. So no press press freedom for journalist. This is what survey says. And the second important, now we all are fighting against fake news. Fake news, in local language we call it as lungi news.
ವಾಟ್ಸ್ಆ್ಯಪ್ ಯೂನಿವರ್ಸಿಟಿಯಿಂದ, ಫೇಸ್ಬುಕ್ ಇಂದ ಬರುವಂತ news ಅನ್ನ ನಾವು ನಂಬಿ ನಮ್ಮ ವೆಬ್ಸೈಟ್ ಅಲ್ಲಿ ಹಾಕ್ತೇವೆ, ನಮ್ಮ ಎಡಿಟೋರಿಯಲ್ಗೆ ಕಳಿಸ್ತೇವೆ, ಹೀಗೆ ಇಲ್ಲಿ ಆಗಿದೆ, ಇಲ್ಲಿ ಆಗಿದೆ. ನೋಡಿ, ನನಗೆ ವಾಟ್ಸಪ್ ಅಲ್ಲಿ ಪ್ರತಿ ವರ್ಷ ಸರ್ ಏನಂತ ಗೊತ್ತಿಲ್ಲ, ಪ್ರತಿ ವರ್ಷ ಸೇಮ್ news ಬರುವುದು, ಇಮ್ರಾನ್ ಖಾನಿಗೆ ಗುಂಡು ಹೊಡೆದು ಸತ್ತು ಹೋದ ಅಂತ. ನನ್ನ ಮಟ್ಟಿಗೆ ಇದು ಈವರೆಗೆ ಆರು ಬಾರಿ ಸತ್ತು ಹೋಗ್ಬೇಕಿತ್ತು ಇಮ್ರಾನ್ ಖಾನ್. ಆರು ವರ್ಷದಿಂದ ಆರು ಬಾರಿ ಬಂದಿದೆ ನನಗೆ ಅದೇ ವಾಟ್ಸಪ್, ಅದೇ ಫುಟೇಜ್, ಅದೇ news. ಈ ಕಳಿಸುವವರು ಇದ್ದಾರಲ್ಲ, ಅವರು ಕೆಲವರು ಪಿ ಎಚ್ ಡಿ ಮಾಡುವವರು ಕೂಡ ಕಳಿಸ್ತಾರೆ. ಅಂದ್ರೆ ಒಂದು ಈ ವೆರಿಫೈ ಮಾಡುವಂತಹ ಒಂದು ಇದೇ ಇಲ್ಲ, ತಾಳ್ಮೆ ಕೂಡ ಇಲ್ಲ, ಕೇಳುವಂತಹ ತಾಳ್ಮೆ ಕೂಡ ಇಲ್ಲ. ರಪ್ಪ ಫಾರ್ವರ್ಡ್ ಮಾಡಿ ಆಯ್ತು. ಈ fake news we are fighting, we all journalist are fighting, remember this. And the third one, very very important, specially the female journalist, female journalist, mental health. Mental health, there are, there is tremendous pressure from top. ಅಷ್ಟು ಈಸಿ ಇಲ್ಲ. ಆದ್ರೆ ಕೂಡ ನೀವು ನಿಮ್ಮ ಸಂಸ್ಥೆಯಲ್ಲಿ ಆ ಚಾಲೆಂಜಿನಿಂದ ನೀವು ದುಡಿತೀರಲ್ವಾ, ನಿಮಗೊಂದು ದೊಡ್ಡ ಸೆಲ್ಯೂಟ್. ಯಾಕೆಂದ್ರೆ that is not easy thing. And you girls, you have chosen media as your career, all the best you. But don't be panic, don't be panic. ಮಾಡಬಹುದು, ಎಲ್ರಿಗೂ ಮಾಡಬಹುದು, ಆದ್ರೆ ಮೆಂಟಲ್ ಹೆಲ್ತ್ನ ಬಗ್ಗೆ ಸ್ವಲ್ಪ ಕೇರ್ ಬೇಕು. ಯಾಕಂದ್ರೆ ಈ ಸ್ಟ್ರೆಸ್, ಈ ಡಿಪ್ರೆಷನ್, ಈ ಆಂಗ್ಸೈಟಿಯಲ್ಲಿ ನಾವು ಇಲ್ಲ ಸಲ್ಲದ ರೋಗಗಳನ್ನ ಇನ್ವೈಟ್ ಮಾಡ್ತೇವೆ. So be careful. The mental health is health is one of the major challenges, not only females, male also, but ಎಲ್ರಿಗೂ ಕೂಡ.